ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಇವ್ರ ಜೊತೆಗೆ ರಿಲಯನ್ಸಿಗೆ ಹೋಗಿದ್ದೆ. ಏನೋ ಸ್ವಲ್ಪ ಐಟಮ್ಸ್ ತರಬೇಕಿತ್ತು, ಹಾಗಾಗಿ ಹೋಗಿದ್ದೆ. ಏನೇನು ಬೇಕೆಲ್ಲ ತೊಗೊಳ್ತಾ ಇದ್ದೆ. ಹಾಗೆ ಇಲ್ಲಿ ಪನ್ನೀರು ಮತ್ತು ಮಶ್ರೂಮ್ ಎಲ್ಲ ಇತ್ತು. ಮಶ್ರೂಮ್ ಕೂಡ ಫ್ರೆಶ್ ಆಗಿತ್ತು. ಪನ್ನೀರ್ ನೋಡಿ, ನಾನು ನೋಡ್ತಾ ಇದ್ದೆ ಯಾವ್ಯಾವ ಥರ ಅಂತ ಹೇಳಿ. ಇಲ್ಲಿ ಮಿಲ್ಕಿ ಮಿಸ್ಟು ಅನ್ನೋ ಪನ್ನೀರು ತುಂಬಾ ಚೆನ್ನಾಗಿರುತ್ತೆ. ಬಟ್ ಮಿಲ್ಕಿ ಮಿಸ್ಟೇ ತೊಗೊಂಡು ಬರೋದು ನಾನು. ಮಿಲ್ಕಿ ಮಿಸ್ಟು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ನಂದಿನಿ ತರ್ತಾಯಿದ್ದೆ, ಬಟ್ ನಮ್ಮ ಕಸಿನ್ ಅಕ್ಕ ಒಬ್ಬರು ಹೇಳಿದರು ಮಿಲ್ಕಿ ಮಿಸ್ಟು ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ ನೋಡು, ಒಂದು ಸತಿ ಟ್ರೈ ಮಾಡು ಅಂತ ಹೇಳಿ. ಸೊ ಆವಾಗಿಂದ ನಾನು ಪನ್ನೀರಲ್ಲಿ ಮಿಲ್ಕಿ ಮಿಸ್ಟ್ ಪನ್ನೀರೇ ತೊಗೊಂಡು ಬರ್ತೀನಿ. ಸೊ ನಿಜ ಮಿಲ್ಕಿ ಮಿಸ್ಟ್ ಪನ್ನೀರ್ ತುಂಬ ಇಷ್ಟ ಆಯಿತು ನನಗೂ ಕೂಡ. ಹಾಗೆ ಮಶ್ರೂಮ್ ತೊಗೊಂಡೆ. ಸೊ ಮನೆಯಲ್ಲಿ ಏನಾದರೂ ಗ್ರೇವಿ ಇಲ್ಲ ಏನಾದರೂ ಮಾಡ್ಲಿಕ್ಕೆ ಬರುತ್ತೆ ಅಂತ ಹೇಳಿ ಮಶ್ರೂಮ್ ತೊಗೊಳ್ಳ ಅಂತಂದೆ. ಸರಿ ಇವರು ತಗೋ, ಅದೇನೇನು ತೊಗೋತೀಯ ತಗೋ ಅಂತ ಹೇಳಿದರು. ಇವ್ರ ಹತ್ರ ಫೋನ್ ಕಾಲಲ್ಲಿ ಫುಲ್ಲು ಅಲ್ಲಿ phone busy busy busy, phone ಬರ್ತಾನೆ ಇತ್ತು ಬರ್ತಾನೆ ಇತ್ತು, ನೀನು ಏನು ತಗೋ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ತೊಗೊಂಡೆ. ನೋಡಿ ಸಾಹೇಬರು ಹೇಗೆ ಬ್ಯುಸಿ ಇದ್ದಾರೆ. ಸೊ ನಾವು ನೈಟ್ ಹೋಗಿದ್ವಿ. ನೈಟ್ ಹೋದ್ರೂ ಮಶ್ರೂಮ್ ಚೆನ್ನಾಗಿ ಸಿಕ್ತು. ಕೆಲವೊಮ್ಮೆ ನಮಗೆ ಮಶ್ರೂಮ್ ಬೇಕು ಅಂತ ಅಂದಾಗೂ ಸಂಜೆ ಹೊತ್ತು ಸಿಗೋದೇ ಇಲ್ಲ, ಬೆಳಗ್ಗೆ ಅಷ್ಟೇ ಬರಬೇಕು ಮೇಡಮ್ ಅಂತ ಹೇಳ್ತಾರೆ. ಬಟ್ ಮಶ್ರೂಮು ಕೂಡ ಸಿಕ್ತು, ತಗೋ ಅಂತ ಹೇಳಿದ್ರು ಇವರು.
ಗಾರ್ಡನ್ ಕಾಲೇಜು.
ಹಾಗೆ ಮತ್ತು ಕಸ್ತೂರಿ ಮೇಥಿ ನೋಡ್ತಾ ಇದ್ವಿ. ಕಸ್ತೂರಿ ಮೇಥಿ ಖಾಲಿಯಾಗಿತ್ತು. ಕಸ್ತೂರಿ ಮೇನಾಗಿ ನಾನು ಏನು ಬೇಕೋ ಅದನ್ನು ನೋಡೋಕೆ ಹೋಗಿದ್ದೆ.
ಆಶೀರ್ವಾದ ಏನಿಲ್ಲಮ್ಮೆ.
ಸೊ ಎಲ್ಲ ಕಡೆಯೂ ಹೋಗಲ್ಲ, ನನಗೆ ಬೇಕಿರೋ ಐಟಮ್ ಎಷ್ಟು ಬೇಕೋ ಅಷ್ಟು ನೋಡ್ತೀನಿ. ಹಾಗೆ ಕಸ್ತೂರಿ ಮೇಥಿ ನಮಗೆ ಸಿಗಲಿಲ್ಲ, ಖಾಲಿಯಾಗಿದೆ ಅಂತಂದರು.
ಇಲ್ಲ. ಮತ್ತೆ ಕೇಳೋಣ ಅಲ್ಲಿ.
ಇನ್ನೂ ಒಂದು ಇವರೇನೋ ನೋಡ್ತಾಯಿದ್ರು ಮಸಾಲ ಐಟಮ್ ಎಲ್ಲ, ಸೊ ಸಿಕ್ಕಿಲ್ಲ. ಹಾಗೆ ಪನ್ನೀರು, ಮಶ್ರೂಮು ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿತ್ತು. ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡು ಬಂದ್ವಿ. ಸೊ ಇಲ್ಲಿ ಬಿಲ್ ಮಾಡಿಸ್ತಾಯಿದ್ರು ಇವರು. ಹಾಗೆ ಹಣ್ಣು ಫ್ರೂಟ್ಸ್ ಎಲ್ಲ ತೊಗೋಬೇಕು ಅಂತಂದ್ವಿ. ಅಲ್ಯಾಕೋ ಜಾಸ್ತಿ ನಮಗೆ ರೇಟ್ ಅನ್ನಿಸ್ತು. ಸೊ ಹಾಗಾಗಿ ಅದು ತೊಗೊಂಡಿಲ್ಲ. ಹೊರಗಡೆ ಫ್ರೂಟ್ಸ್ ಚೆನ್ನಾಗಿತ್ತು, ಅಲ್ಲಿ ತೊಗೊಂಡು ಮನೆಗೆ ಬಂದ್ವಿ. ಹಾಗೆ ನೆಕ್ಸ್ಟ್ ಡೇ ಅಮ್ಮನ ಮನೆಗೆ ಹೋಗಿದ್ವಿ. ಅಮ್ಮ ಇಲ್ಲಿ ನಾವು ಮನೆಯಲ್ಲಿ ಸಿಂಪಲಾಗಿ ಒಂದು ತಿಳಿಸಾರು ರೈಸ್ ಮಾಡ್ಕೊಂಡಿದ್ವಿ. ದಿಢೀರಾಗಿ ಅಮ್ಮನ ಹಳೆಯ ಪರಿಚಯದವರು ಬಂದರು. ಹಾಗಾಗಿ ಯಾರಾದರೂ ಬಂದಾಗ ರಸಮು ಇಲ್ಲ ತಿಳಿಸಾರು ಏನಾದರೂ ಮಾಡಿದ್ರೆ ಸರಿ ಅನ್ಸೋದಿಲ್ಲ. ಹಾಗಾಗಿ ಬೇಗ ದಿಢೀರಾಗಿ ಒಂದು ಶಾವಿಗೆ ಪಾಯಸ ಮಾಡಿ ಅಣ್ಣ ಮಾಡೋಣ, ಶಾವಿಗೆ ಪಾಯಸ ಮಾಡಿ ಒಂದು ಪಲಾವ್ ಮಾಡಿಬಿಟ್ರೆ ಹಾಗೆ ಹಪ್ಪಳ ಇಲ್ಲ ಸಂಡಿಗೆ ಕರೆದು ಬಿಡೋಣ ಅಂತ ಹೇಳಿ. ಸರಿ ಪಾಪ ಅವ್ರು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದರು. ನಾವು ಅವ್ರು ಮಾತಾಡ್ಸ್ಕೊಂಡಿದ್ರು ಅಮ್ಮ. ಸೊ ನಾವಿಲ್ಲಿ ಶಾವಿಗೆ ಪಾಯಸ ಆ ಕಡೆ ಬಿಸಿ ಮಾಡೋಕ್ಕೆ ಹಾಲು ಇಟ್ಟಿದ್ವಿ, ಈ ಕಡೆ ತುಪ್ಪದಲ್ಲಿ ಶಾವಿಗೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೊಂಬಿಟ್ಟು ಬಿಸಿ ಹಾಲು ಹಾಕಿಬಿಟ್ವಿ. ದಿಢೀರಾಗಿ ಎಷ್ಟು ಬೇಗ ಆಗ್ಬಿಡುತ್ತೆ ನೋಡಿ. ಯಾರಾದರೂ ಬಂದಿದ್ದಾರೆ ಅಂದರೆ ನಮ್ಮ ಕೈಕಾಲು ಫಾಸ್ಟ್ ಆಗಿಬಿಡ್ತವೆ. ಬಂದಿದ್ದಾರೆ ಏನಾದರೂ ಬೇಗ ಬೇಗ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಕೂಡ ಇರುತ್ತೆ.
ಹಾಗಾಗಿ ಎಲ್ಲ ಕಡೆಯೂ ಕೈ ಆಡ್ತಾ ಇರ್ತವೆ. ಸೊ ಬಂದವರು ಖುಷಿಯಾಗಿ ಊಟ ಮಾಡಿ, ಹಬ್ಬ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದರು ಅಂತ ಅನ್ಬೇಕು. ಸೊ ಮತ್ತೇನೂ ಬರೋದಿಲ್ಲ, ಅದೇ ಅಲ್ವಾ ಒಬ್ರ ಕಡೆಯಿಂದ ಹೇಳಿಸ್ಕೋಬೇಕಾಗಿರೋದು. ಹಾಗೆ ಏಲಕ್ಕಿ ಪುಡಿ ಅಂತೂ ಸ್ಟಾಕ್ ಇರುತ್ತೆ ಅಮ್ಮನ ಮನೇಲಿ, ಏಲಕ್ಕಿ ಪುಡಿ ಹಾಕಿದ್ವಿ. ಇನ್ನು ನೋಡಿ ದಿಢೀರಾಗಿ ಒಂದು ಶಾವಿಗೆ ಪಾಯಸ ರೆಡಿ ಆಯಿತು. ತುಂಬ ಕ್ವಿಕ್ಕಾಗಿ ಆಗುತ್ತೆ. ಸೊ ಗಟ್ಟಿ ಹಾಲು ಹಾಕಿ ಮಾಡಿಬಿಟ್ರೆ ಸಖತ್ತಾಗಿ ಆಗಿಬಿಡುತ್ತೆ ಶಾವಿಗೆ ಪಾಯಸ. ಅಮ್ಮನೂ ಕುತ್ಕೊಂಡಿದ್ರು, ನಾನು ಅಣ್ಣ ಇಬ್ಬರು ಸೇರಿ ಬೇಗ ಬೇಗ ಅಣ್ಣಂಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದೆ ನಾನು. ಇವಾಗ ಇದು ಪಲಾವ್ ಆಗಿದೆ. ಪಲಾವು ಕುಕ್ಕರ್ ತಣ್ಣಗಾಗಬೇಕು. ಪಾಯಸನೂ ಇನ್ನು ಸ್ವಲ್ಪ ಬೇಯಿಸಿಬಿಟ್ರೆ ಆಯಿತು. ಹಾಗೆ ಇಲ್ಲಿ ಸಂಡಿಗೆ ಕರೆದ್ಬಿಡೋಣ ಅಂತ ಹೇಳಿ. ಸೊ ಮತ್ತು ಬಜ್ಜಿ ಗಿಜ್ಜಿ ಮಾಡ್ಕೊಳ್ಳೋಕ್ಕೆ ಲೇಟ್ ಆಗಿಬಿಡುತ್ತೆ, ಅವರು ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದರು. ಹಾಗಾಗಿ ಸಂಡಿಗೆ ಕರೆದ್ಬಿಟ್ರೆ ಆಯಿತು ಅಂತ ಹೇಳಿ ಸಂಡಿಗೆ ಕರಿತಾಯಿದ್ವಿ. ಸೊ ನೋಡಿ, ಈ ಥರ ಯಾರಾದರೂ ಬಂದರೆ ಬೇಗ ದಿಢೀರಾಗಿ ಶಾವಿಗೆ ಪಟಾಪಟ್ ಮಾಡ್ಕೋಬೋದು. ತುಂಬ ಸಿಂಪಲಾಗಿಯೂ ಕೂಡ ಮಾಡ್ಬೋದು. ಎಲ್ಲ ಮನೇಲಿ ಇದ್ಬಿಟ್ರೆ ಹಿಂಗಾಗ್ಬಿಡುತ್ತೇವೆ ಅಡುಗೆ. ಸೊ ಏನಾದರೂ ಇಲ್ಲ, ಅದು ಇಲ್ಲ, ಇದಿಲ್ಲ ಅಂತಂದ್ರೇ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹೋಗಿ ತೊಗೊಂಬ, ಮಾಡು, ಎಲ್ಲ ಒಂದು ಕಡೆಯಿಂದ ಲೇಟ್ ಆಗಿಬಿಡುತ್ತೆ. ನಾನು ಒಂದು ಬೇರೆ ಕೆಲಸ ಮಾಡ್ತಾಯಿದ್ದೆ, ಅಣ್ಣ ಹಪ್ಪಳ ಸಂಡಿಗೆ ಎಲ್ಲ ಕರಿತಾಯಿದ್ರು. ಅಮ್ಮನ ಮನೇಲಿ ಈ ಸರ್ತಿ ಹಪ್ಪಳ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ತುಂಬಾ ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಅರಳ್ತವೆ ಹಪ್ಪಳ. ಹಾಗೆ ಸಂಡಿಗೆನೂ ಕೂಡ ತುಂಬ ಚೆನ್ನಾಗಾಗಿದ್ವು. ನೋಡಿ, ಪಾಯಸ ರೆಡಿ ಆಯಿತು. ಸಖತ್ತಾಗಿತ್ತು ಪಾಯಸ. ಸ್ವಲ್ಪನೇ ಮಾಡಿದ್ವಿ ನಾವು. ಅವರು ಒಂದು 3, 3, 2, 5 ಜನ ಏನೋ ಬಂದಿದ್ದರು. ಸರಿ, ಅವರು ಮಾಡಿಬಿಡೋಣ ಅಂತ ಹೇಳಿ ಮಾಡಿದ್ವಿ. ನೋಡಿ, ಈ ಥರ ಆಗಿದೆ. ದಿಢೀರಾಗಿ ಶಾವಿಗೆ ಪಾಯಸ ಮಾಡ್ಕೋಬೋದು. ಅಣ್ಣ ಅಮ್ಮ ಹಂಗೆ ಸೊ ಎಲ್ಲರಿಗೂ ಬಡಿಸ್ಬಿಡೋಣ, ಇನ್ನೇನು ಹೋಗ್ತೀನಿ ಹೋಗ್ತೀನಿ ಅಂತಿದ್ದಾರೆ ಅಂತ ಹೇಳಿ ಬೇಗ ಬೇಗ ನಾವು ಎಲ್ಲರಿಗೂ ಒಂದೊಂದು ಬಟ್ಲಲ್ಲಿ ಶಾವಿಗೆ ಪಾಯಸ ಹಾಕಿ ಇಡ್ತಾಯಿದ್ವಿ. ಹಾಗೆ ಕುಕ್ಕರಲ್ಲಿ ಅನ್ನ ಮಾಡಿಬಿಡ್ತೀವಿ. ಸ್ವಲ್ಪ ತಣ್ಣಗಾಗಿ ತೆಗೆಯೋ ತನಕ ಅದೇ ಒಂದು ಸ್ವಲ್ಪ ಹೊತ್ತು ಲೇಟ್ ಆಗಿಬಿಡುತ್ತೆ. ಕುಕ್ಕರಲ್ಲಿ ಬೇಗ ಆಗಿಬಿಡುತ್ತೆ. ನಮ್ಮ ಅವಸರಕ್ಕೆ ಆಮೇಲೆ ಬೇಗ ತಣ್ಣಗಾಗಲ್ಲ ಕುಕ್ಕರು. ನೋಡಿ, ಈ ಥರ ಬೇಗ ಪಲಾವ್ ಮಾಡ್ಕೊಂಬಿಟ್ವಿ. ಹೆಂಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಇತ್ತು. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ ಎಲ್ಲ ಮಿಕ್ಸಿ ಮಾಡಿಕೊಂಡು ಬೇಗ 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 ಎಲ್ಲ ಹೆಚ್ಕೊಂಡು ಈ ಥರ ಪಲಾವ್ ಮಾಡಿದ್ವಿ. ಸೊ ಒಂಥರ ಚೆನ್ನಾಗಿ ಅನಿಸುತ್ತೆ. ತಿಳಿಸಾರು, ರೈಸು ಕೊಡೋ ಬಡ್ಸೋದ್ಕಿಂತ ಈ ಥರ ಪಲಾವು, ಪಾಯಸ, ಹಪ್ಪಳ, ಸಂಡಿಗೆ ಎಲ್ಲ ಕೊಟ್ಬಿಟ್ರೆ ನೋಡಿ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ತುಂಬ ಹಳೆ ಪರಿಚಯ ಅಂತೆ. ನಾನಂತೂ ಇದೇ ಫಸ್ಟ್, ಅಂದರೆ ಬಂದಿದ್ದರು ಅನಿಸುತ್ತೆ, ಬಟ್ ನನಗೆ ನೆನಪಿಲ್ಲ. ಅವರೆಲ್ಲ ಬಂದಿದ್ದರು. ಸೊ ಸುಮಾರು ವರ್ಷಗಳಿಂದ ಅಮ್ಮನ ಇವ್ರ ಜೊತೆಗೆ ಭೇಟಿಯಾಗಿತ್ತು. ಹಾಗೆ ಎಲ್ಲರಿಗೂ ಊಟ ಹಾಕಿ ಕೊಟ್ವಿ. ಪಾಪ ತುಂಬ ಖುಷಿಯಿಂದ ಊಟ ಮಾಡಿ ತುಂಬ ಖುಷಿ ಆದರು. ನಾವು ಹೇಳ್ದೆ ಕೇಳದೆ ಬಂದ್ವಿ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ, ಅಷ್ಟರಲ್ಲಿ ನೀವು ಇಷ್ಟೆಲ್ಲ ಅಡುಗೆ ಮಾಡಿದ್ರಲ್ಲ ಅಂತ ಹೇಳಿ, ಅಯ್ಯೋ ಅದೆಷ್ಟೊತ್ತು. ಸೊ ಅಂತ ಹೇಳಿ ನಾವು ಹೇಳಿದ್ವಿ. ಖುಷಿಯಿಂದ ಊಟ ಮಾಡಿ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು, ತುಂಬ ಬಿಸಿಲಿತ್ತು. ಹಾಗೆ ಅಮ್ಮನ ಮನೆ ಹತ್ರ ಸ್ವಲ್ಪ ಆಟೋನೂ ಸಿಗೋದಿಲ್ಲ, ಹಾಗಾಗಿ ಸ್ವಲ್ಪ ಕುತ್ಕೊಂಡು ಆಮೇಲೆ ಹೊರಟರು ಪಾಪ. ಆಮೇಲೆ ಸಂಜೆಗೆ ಕಾಫಿ ಟೀ ಏನು ಕುಡಿಯೋದು ಅಂತ ಹೇಳಿ ಅಮ್ಮ ಸ್ವಲ್ಪ ಗಸಗಸೆ ನೆನೆಸಿದ್ರು. ಸೊ ಇಲ್ಲಿ ನೋಡಿ ಗಸಗಸೆ, ಏಲಕ್ಕಿ, ಸ್ವಲ್ಪ ಲವಂಗ, ನೋಡಿ ಇಷ್ಟು ಏಲಕ್ಕಿ ಹಾಕ್ತಾ ಇದ್ದಾರೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಗಸಗಸೆ ಹಾಲು ಮಾಡ್ಕೊತಾ ಇದ್ದೀವಿ. ಹಾಗೆ ಇಲ್ಲಿ ಇದು ಬಾದಾಮ್, ಆಮೇಲೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಅದನ್ನು ಕೂಡ ನೆನೆಸ್ಬೇಕು. ಗಸಗಸೆ ಪಾಯಸ ಅಂದರೆ ಸ್ವಲ್ಪ ಎಲ್ಲ ನೆನೆಸ್ಬಿಟ್ಟೆ ಹಾಕಿದರೆ ಚೆನ್ನಾಗಿ ನೈಸ್ ಆಗುತ್ತೆ. ಈ ಥರ ಎಲ್ಲ ಹಾಕಿ ಮಾಡಿದ್ರೆ ಆರೋಗ್ಯಕ್ಕೂ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ಕಾಫಿ ಟೀ ಕುಡಿಯೋಕ್ಕಿಂತ ವಾರದಲ್ಲಿ ಈ ಥರ ಗಸಗಸೆ ಹಾಲು ಮಾಡ್ಕೊಂಬಿಟ್ರೆ ಸಖತ್ತಾಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಗಸಗಸೆ ಹಾಲು. ನೋಡಿ ಮಿಕ್ಸಿ ಮಾಡ್ಕೊಂಬಿಟ್ಟು ಅದು ಗಸಗಸೆ ಹಾಲೆಲ್ಲ ನಾವು ಬೇಯಿಸೋಕೆ ಇಡ್ತೀವಿ. ಈ ಕಡೆ ಹಾಲು ಬಿಸಿ ಮಾಡೋಕೆ ಇಟ್ಟುಕೊಂಡಿರ್ತೀವಿ, ಅದು ಸಕ್ಕರೆ ಹಾಕಿ ಬಿಸಿ ಮಾಡ್ಕೊಂಡಿರ್ತೀವಿ. ಗಸಗಸೆ ಏನು ಮಿಕ್ಸಿ ಮಾಡ್ಕೊಂಡಿರ್ತೀವೋ ಅದಕ್ಕೆ ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿರ್ತೀವಿ. ಆಮೇಲೆ ಈ ಥರ ಬಿಸಿ ನಂದಿನಿ ಹಾಲು ಬಿಸಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡ್ಬಿಡ್ತೀವಿ ನೋಡಿ. ಆಮೇಲೆ ಎಲ್ಲನೂ ಒಂದು ಮಿಕ್ಸ್ ಮಾಡ್ತೀವಿ. ಯಾಕಂದರೆ ಗಸಗಸೆ ಹಾಲೇ ನೀವು ಹಸಿದಿದ್ದಾಗ ಹಾಲು ಹಾಕಿಬಿಟ್ರೆ ಅದು ಹೊಡ್ಕು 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 ಆಗಿಬಿಡುತ್ತೆ. ಸೊ ಹೀಗೆ ಮಾಡ್ಕೋಬೇಕು. ಸೊ ಎಲ್ಲರೂ ಒಂದು ನೀರಿನ ಗ್ಲಾಸಲ್ಲಿ, ದೊಡ್ಡ ದೊಡ್ಡ ಗ್ಲಾಸಲ್ಲಿ ಕುಡಿತೀವಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಟೀ ಕಾಫಿಗಿಂತನೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿ ಈ ಥರ ಗ್ಲಾಸಲ್ಲಿ ಸೊ ಹಾಕ್ಕೊಂಡು ಕುಡಿದ್ಬಿಡ್ತೀವಿ, ಸಖತ್ತಾಗಿರುತ್ತೆ. ಮಕ್ಕಳಂತೂ ಅವರಿಗೆ ಕೆಲವೊಂದು ಟೈಮು ಫ್ರಿಜ್ಜಲ್ಲಿ ಇಟ್ಟು ಕೋಲ್ಡ್ ಗಸಗಸೆ ಹಾಲು ಕುಡಿಬೇಕು ಅಂತಾರೆ. ಆವಾಗ ಅವರಿಗೆ ಕೋಲ್ಡ್ ಗಸಗಸೆ ಹಾಲು ಕೂಡ ಮಾಡಿಕೊಡ್ತೀವಿ. ಸೊ ನಮಗೆಲ್ಲ ಅಂದರೂ ಬಿಸಿ ಬಿಸಿಯಾಗಿ ಸಿಹಿ ಎಲ್ಲ ಚೆನ್ನಾಗಿ ಕರೆಕ್ಟಾಗಿರಬೇಕು. ನನಗೆ ಸಿಹಿ ಸಿಹಿಯಾಗಿ ಗಟ್ಟಿಯಾಗಿರಬೇಕು, ಸಖತ್ ಇಷ್ಟ ನನಗೆ ಗಸಗಸೆ ಹಾಲು. ಈ ಥರ ನೀವು ಕೂಡ ಮಾಡಿಕೊಂಡು ಕುಡೀರಿ, ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ತಂಪು ಕೂಡ ಗಸಗಸೆ. ಹಾಗೆ ಮನೆ ಹತ್ರ ಬಂದೆ ನಾನು. ಇಲ್ಲಿ ದೇವರು ಇವತ್ತು ಊರಮ್ಮನ ಗಡಿಗೆ ಬರುತ್ತೆ ಅಂತ ಹೇಳಿ ಅನೌನ್ಸ್ ಮಾಡಿ ಹೋಗಿದ್ರು. ಫಸ್ಟಿನ ದಿನವೇ ಅನೌನ್ಸ್ ಮಾಡಿರ್ತಾರೆ. ಹಾಗಾಗಿ ನಾನು ಬೇಗ ಬೇಗ ಸಂಜೆ, ನಾನು ಆ್ಯಕ್ಚುಲಿ 5:30ಗೆ ಬರ್ತೀನಿ ಅಂತ ಹೇಳಿದರು. 5:30ಯಿಂದ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ 8 ಗಂಟೆಗೆ ಬಂದರು. ಸೊ ನಾನು 5:30ಯಿಂದನೂ ಅದರೇ ಇದ್ರು ಮಾಡ್ಕೊಂಡು ಕೂತ್ಕೊಂಡಿದ್ದೆ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಹೇಳಿ. ಫೈನಲಿ ಅಂದರೆ ನಮ್ಮ ಊರಲ್ಲಿ ಮಾರ್ಚಲ್ಲಿ ಜಾತ್ರೆ ಇದೆ. ಸೊ ಈ ಥರ ಮನೆ ಮನೆಗಳಿಗೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಒಳಗಡೆ ಎಲ್ಲ ಕರೆಸಿ ಪೂಜೆ ಮಾಡಿ ಆಮೇಲೆ ನಮಗೆ ಎಷ್ಟು ಆಗುತ್ತೋ ಅಷ್ಟು ದಕ್ಷಿಣೆ ಹಾಕ್ತೀವಿ. ಸೊ ಆ್ಯಕ್ಚುಲಿ ನಾನು 200 ರೂಪಾಯಿ ಹಾಕೋಣ ಅಂತ ಇದ್ದೆ, ಬಟ್ ಯಾಕೋ ಗೊತ್ತಿಲ್ಲ ದೇವಿ ಗಡಿಗೆ ಒಳಗೆ ಬಂದ ತಕ್ಷಣ ನನಗೆ ಮನಸ್ಸೇ ಒಂದು 200 ರೂಪಾಯಿ ಹಾಕೋಕ್ಕೆ ಮನಸ್ಸಾಗಿಲ್ಲ. ಹಾಗಾಗಿ ನಾನು 501 ರೂಪಾಯಿ ಹಾಕಿದೆ. ಅವರು ಕೇಳಿದ್ರು ಎಷ್ಟು ಹಾಕ್ತಾ ಇದ್ದೀರಾ ಅಂತ ಹೇಳಿ. ನಾನು ಇರೋದನ್ನೇ ಹೇಳಿದೆ, 200 ರೂಪಾಯಿ ಹಾಕೋಣ ಅಂತ ಇದ್ದೆ, ಬಟ್ ದೇವರು ಬಂದ ತಕ್ಷಣ ನನಗೆ ಏನು ಗೊತ್ತಿಲ್ಲ, 501 ರೂಪಾಯಿ ಹಾಕ್ತಾ ಇದ್ದೀನಿ ಅಂತ ಹೇಳಿ ಅವರು ಕೂಡ ತುಂಬಾ ಖುಷಿಯಾದರು. ಸೊ ಎಲ್ಲೆಲ್ಲೋ ಹಾಕ್ತಾ ಇರ್ತೀವಿ ದುಡ್ಡು. ಸೊ ದೇವರಿಗೆ ಕೊಟ್ಟರೆ ತಪ್ಪಲ್ಲ. ಸೊ ಏನೇನಕ್ಕೋ ಖರ್ಚು ಮಾಡ್ಕೋತಿರ್ತೀವಿ, ಎಷ್ಟೆಲ್ಲ ಹೋಟ್ಲುಗಳಿಗೆ ಹೋಗ್ತೀವಿ, ಬಟ್ಟೆ ತೊಗೋತೀವಿ. ಸೊ ಈ ಥರ 3 ವರ್ಷಕ್ಕೆ ಒಮ್ಮೆ ಜಾತ್ರೆ ಆಗ್ತಾ ಇರುತ್ತೆ. ಸೊ ಈ ಥರ ನಮಗೆ ದಕ್ಷಿಣೆ ಹಾಕಿದರೆ ನಮಗೂ ಕೂಡ ಖುಷಿಯಾಗುತ್ತೆ. ಹಾಗಾಗಿ 501 ರೂಪಾಯಿ ಹಾಕಿದೆ. ಸೊ ಈ ಥರ ನಮ್ಮ ಊರಲ್ಲಿ ಜಾತ್ರೆ ಇದ್ದಾಗ ಮನೆ ಮನೆಗೆ ಹೋಗಿ ಗಡಿಗೆ ತೊಗೊಂಡು ಈ ಥರ ಪೂಜೆ ಮಾಡಿಕೊಂಡು ಹೋಗ್ತಾರೆ. ಹಾಗೆ ವಿಡಿಯೋ ಮಾಡೋಕ್ಕೆ ನನಗೆ ಮಕ್ಕಳು ಯಾರೂ ಮನೇಲಿರಲಿಲ್ಲ. ಒಂದು ಕಡೆ ಟ್ರೈಪಾಡಲ್ಲಿ ಫೋನ್ ಇಟ್ಟು ಈ ಥರ ವಿಡಿಯೋ ಮಾಡಿಕೊಂಡೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.